ಆ ಬಾಧೆ ಬಿದ್ದ ಮೇಲೆ ನಾವು ಒಂದು ದಿವಸ ಮಾಲೂರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ, ಅಲ್ಲಿರ್ತಕ್ಕಂಥ ನಮ್ಮ ರೈತ ಮುಖಂಡರು ಈ ಕೆಸಿ ವ್ಯಾಲಿ ನೀರನ್ನ ಯಥೇಚ್ಛವಾಗಿ ವರ್ತೂರು ಕಡೆಯಿಂದ ತಮಿಳುನಾಡು ಕಡೆ ಯಥೇಚ್ಛವಾಗಿ ಹೋಗ್ತಾ ಇದೆ, ಆ ನೀರನ್ನ ನಮ್ಮ ಜಿಲ್ಲೆಗೆ ಬಂದ್ರೆ ನಮ್ಮ ಜಿಲ್ಲೆ ಅಂತರ್ಜಲ ವೃದ್ಧಿ ಆಗ್ಬೋದು ಅಂತ ಒಂದು ಆಶ್ವಾಸನೆಯಿಂದ ಅಂದಿನ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ರವಿ ಅವರ ಸಮ್ಮುಖಕ್ಕೆ ನಮ್ಮ ರೈತ ಸಂಘದ ನಮ್ಮ ಮುಖಂಡರ ಜೊತೆಯಲ್ಲಿ ಹೋದಾಗ ಅವರು ಅದನ್ನ ಗಣನೆಗೆ ತಗೊಂಡು ಕಾನೂನು ಬಚಾವು.
ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತರ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ. ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.
ಆ ಮೂರ್ನಾಲ್ಕು ದಿವಸದಿಂದಲೇ ನಾನು ಆ ಒಂದು ಅರ್ಜಿಯನ್ನು ಕೊಟ್ಟಿದ್ದೆ. ತಾಲೂಕು ಆಫೀಸಲ್ಲಿ ನಮ್ಮ ರೈತ ಸಂಘದಿಂದ ಅರ್ಜಿಯನ್ನು ಕೊಟ್ಟಿದ್ವಿ. ಅದೇ ರೀತಿಯಾಗಿ ಸೂಕ್ತ ಬಂದೋಬಸ್ತ್ ಇಡಬೇಕು ಅಂತ ಪೊಲೀಸ್ ಇಲಾಖೆಯಲ್ಲೂ ಒಂದು ಅರ್ಜಿ ಕೊಟ್ಟಿದ್ವಿ. ಇವತ್ತು ನಾವು 11 ಗಂಟೆಗೆ ಇಲ್ಲಿ ಪ್ರತಿಭಟನೆಗೆ ಬಂದಿದ್ದೀವಿ. ನೋಡಿ, ತಹಸೀಲ್ದಾರ್ ಅವರಿಗೆ ಕೊಟ್ಟಿರೋದು, ಇಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿರೋದು. ಆವತ್ತು ಇರಬೇಕು ಅಂತ ನಾವು ಹೇಳಿದ್ವಿ. ಅಲ್ಲಿ ಅವತ್ತು ತಹಸೀಲ್ದಾರ್ ಅವ್ರು ಇರ್ಲಿಲ್ಲ, ಮೇಡಮ್ ಅವ್ರಿಗೆ ಅದೇ ಕೆಲಸವಾಗಿ ಹೇಳ್ಬಿಟ್ಟು ಹೋಗಿದ್ವಿ. ಆದ್ರೂ 11 ಗಂಟೆಗೆ ಶುರು ಮಾಡ್ತಕ್ಕಂಥ ನಾವು ಹತ್ತತ್ರ 12 ಗಂಟೆ ಆಗ್ತಾ ಇದೆ. ಇದುವರೆಗೂ ನಮ್ಮ ರೈತರ ಕಷ್ಟ ಸುಖ ಕೇಳೋದಕ್ಕೆ ಇಲ್ಲಿ ಯಾರು ಬರ್ಲಿಲ್ಲ. ಯಾರೇ ಅಕಸ್ಮಾತ್ ಬಂದು ಇಲ್ಲಿ ಬಂದು ಕೇಳಿಲ್ಲ ನಮ್ಮನ್ನ, ನೀವೇನು ಪ್ರತಿಭಟನೆ ಮಾಡ್ತಾ ಇದ್ರೆ ಯಾತಕ್ಕಾಗಿ ಅಂತ ಯಾರು ಕೇಳಿಲ್ಲ. ಆದ್ರಿಂದ 1 ಗಂಟೆ ಕಾಲ ನಾವು ಇಲ್ಲಿ ಪ್ರತಿಭಟನೆ ಮಾಡಿದ್ದಕ್ಕೆ ನಮಗೆ ಏನ್ ಸೂಕ್ತ ನ್ಯಾಯ ಸಿಗಿಲ್ಲ ಅಂತೇಳಿ ನಾವೀಗ ತಾಲೂಕು ಕಚೇರಿಗೆ ಬೀಗ ಹಾಕ್ತಾ ಇದೀವಿ ಸರ್.
ಈಗ ಆಗಿದ್ದೀವಿ, ರಸ್ತೆ ತಡೆ ಮಾಡ್ತೀವಿ ನಾನು ಕೆಲವೇ ನಿಮಿಷದಲ್ಲಿ.
ನಮ್ಗೆ ಇದುವರೆಗೂ ಯಾರು ಬಂದು ವಿಚಾರಿಸಿಲ್ಲ ಸರ್. ಆದ್ರಿಂದ ಬರ್ಲೇಬೇಕು, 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 ಬರ್ಲೇಬೇಕು.
ರೈತ ವಿರೋಧಿ ಆರ್ಎಫ್ ರವಿಕೀರ್ತನಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಏತಕ್ಕಾಗಿ ಹೋರಾಟ? ರೈತರ ನೆರವಿಗೆ ಬಾರದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.
ಪೆಂಡಾಲ್ ಹಾಕಿ ನಿರಂತರವಾಗಿ ಇಲ್ಲೇ ಕೂತ್ಕೊಳ್ಬೇಕಾಗಿ. ನೀವಾಗ್ಲೇ ಪೆಂಡಾಲನ್ನ ಹಾಕ್ತೀರಿ, ಇಲ್ಲ ನಿರಂತರವಾಗಿ ಕೂತ್ಕೊಳ್ತೀರಿ. ದಯಮಾಡಿ ರೈತರದ್ದು ಕಷ್ಟ ಸುಖನ ಕೇಳಕ್ಕಾಗ್ತಾ ನಿಮ್ ಕೈಯಲ್ಲಿ. ರೈತರ ಕಷ್ಟ ಸುಖ ಕೇಳಿದ್ಮೇಲೆ ಎಂತ ಅಧಿಕಾರಿಗಳೇ, ನಾವ್ ಏನಕ್ಕೋಸ್ಕರ ಬಂದಿದ್ದೀರಿ? ನಾವೇನ್ ನಿಮ್ಮ ಹತ್ರ ಊಟ ಕೇಳಕ್ ಬಂದಿದ್ರ? ಈ ದೇಶಕ್ಕೆ ಅನ್ನ ಕೊಡೋದು ರೈತರ ಮಕ್ಕಳು ನಾವು. ಈ ಅನ್ನ ಬೆಳೆದು, ಯಾಕಂದ್ರೆ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಮತ್ತೊಂದು ಬೆಳ್ಕೊಂಡ ರೈತರು. ನೀವು ರೈತರನ್ನ ಪರಿಗಣನೆ ತಗೊಳ್ಳಂತಂದ್ರೆ ನೀವು ಎಷ್ಟು ಮಟ್ಟಿಗೆ ಒಬ್ಬ ತಾಲೂಕು ದಂಡಾಧಿಕಾರಿಗಳು, ಒಬ್ಬ ತಾಲೂಕು ದಂಡಾಧಿಕಾರಿ ಆದಂತವರು ಇಡೀ ಟೋಟಲ್ ಆಗಿ ಏನೇ ಸಮಸ್ಯೆ ಇರಲಿ ಬಗೆಹರಿಸಂತ ಕೆಲಸ ಮಾನ್ಯ ತಾಲೂಕು ದಂಡಾಧಿಕಾರಿಗಿದೆ. ತಾಲೂಕು ದಂಡಾಧಿಕಾರಿ ಬಂದಿಲ್ಲ. ದಯಮಾಡಿ ಇದನ್ನ AC madam ಅವರು ಇದನ್ನ ಮಧ್ಯಸ್ಥ ವಹಿಸಿ ಇಲ್ಲಿ ಏನು ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಕೂಡಲೇ ಪರಿಗಣಿಸಬೇಕು ಅಂತ ನಾವು ಕೇಳ್ಕೊಳ್ಪಡ್ತೀವಿ.
ಬರ್ರಿ ಬರ್ರಿ ಅವರು.
ಏ ಒಬ್ರಮ್ಮ.